ಉಳ್ಳಾಳ್ ವಾರ್ಡ್ನ ಅಧ್ಯಕ್ಷರಾದ ರೋಹಿಣಿ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ನವರಾತ್ರಿ ಬಗ್ಗೆ ಅವ್ರು ಏನ್ ಹೇಳ್ತಾರೆ ಅಂತ ತಿಳ್ಕೊಳ್ಳೋಣ. ನಮಸ್ಕಾರ ಮೇಡಮ್.
ನಮಸ್ತೆ, ನನ್ನ ಹೆಸರು ರೋಹಿಣಿ ಗೌಡ ಅಂತ. ನಾನು ಉಲ್ಲಾಳ್ ವಾರ್ಡ್ನ ಮಹಿಳಾ ಅಧ್ಯಕ್ಷೆ.
ಮೇಡಮ್,
ಈ ದಿನ ನಮ್ಮ ಕ್ಷೇತ್ರದಲ್ಲಿ ಅಂದರೆ ಯಶವಂತಪುರ ಕ್ಷೇತ್ರದಲ್ಲಿ ತುಂಬ ವಿಜೃಂಭಣೆಯಿಂದ ನವರಾತ್ರಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ದಿನ ಒಬ್ಬೊಬ್ರು ಅಂದರೆ ಒಂದೊಂದು ವಾರ್ಡ್ ಅವ್ರು ಒಂದೊಂದು ದಿನ ಅನ್ನೋ ಥರ ತುಂಬ ವಿಜೃಂಭಣೆಯಿಂದ ತುಂಬ ಕಾರ್ಯಕ್ರಮಗಳಿರುತ್ತೆ, ಕಲ್ಚರಲ್ ಆ್ಯಕ್ಟಿವಿಟೀಸ್ ಇದೆ. ಅದರಲ್ಲೂ ಸ್ಪೆಷಲ್ ಅಂದರೆ ನಮ್ಮ ಹೆಣ್ಮಕ್ಳು ತುಂಬ ಒಳ್ಳೊಳ್ಳೆ ಕಾರ್ಯಕ್ರಮಗಳು, ನವದುರ್ಗೆಯರು ಈ ಥರ ತುಂಬ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಆಯೋಜಿಸ್ಕೊಂಡು ಕಾರ್ಯಕ್ರಮ ಮಾಡ್ತಿದ್ದಾರೆ. ಮಾರ್ನಿಂಗು ಆ್ಯಸ್ it is ಕುಂಕುಮಾರ್ಚನೆ, ಪೂಜೆ, ಲಲಿತಾ ಸಹಸ್ರನಾಮ ಎಲ್ಲ ಇರುತ್ತೆ. ಸಂಜೆ 4 ಗಂಟೆಗೆ ಸ್ಟಾರ್ಟ್ ಆದರೆ ರಾತ್ರಿ 9 ಗಂಟೆವರೆಗೂ ತುಂಬ ಚೆನ್ನಾಗಿರುತ್ತೆ. ನಮಗೆ ಖುಷಿ ಅನಿಸುತ್ತೆ. ನವರಾತ್ರಿ 9 ದಿನ ನಾವೆಲ್ಲರೂ ಒಟ್ಟಾಗಿರ್ತೀವಿ, ಒಟ್ಟಾಗಿ ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಸ್ಟೇಜ್ ಸಿಗುತ್ತೆ. ನಮ್ಮಂಥ ಹೆಣ್ಮಕ್ಳುಗಳಿಗೆ ಸ್ಟೇಜ್ ಸಿಗೋದೇ ಅಪರೂಪ. ಅಂಥ ಹೆಣ್ಮಕ್ಳುಗಳಿಗೆ ನಮ್ಮ ಸಾಹೇಬರು ನವರಾತ್ರಿಲಿ ಎಲ್ಲರೂ ಅವರಲ್ಲಿರುವಂಥ ಒಂದು ಹಿಡನ್ ಟ್ಯಾಲೆಂಟನ್ನು ಗುರುತಿಸಿ ಒಂದೊಂದು ಚಾನ್ಸ್ಗಳನ್ನ ಕೊಟ್ಟಿದ್ದಾರೆ. ತುಂಬ ಖುಷಿ ಆಗುತ್ತೆ. ಎಲ್ಲರೂ ಸಹ ಭಾಗವಹಿಸ್ತಿದ್ದಾರೆ, ಡ್ಯಾನ್ಸ್ಗಳನ್ನ ಮಾಡ್ತಿದ್ದಾರೆ, ದೇವರ ರೂಪಗಳನ್ನ ತಾಳ್ತಾ ಇದ್ದಾರೆ. ನೋಡೋಕ್ಕೆ ಒಂದು ಖುಷಿ ಆಗುತ್ತೆ. ಡೆಫಿನೆಟ್ಲಿ ನಾವು ಸಹ ವೆಯ್ಟ್ ಮಾಡ್ತಿದ್ವಿ, ಸಂಜೆ ಆಗುತ್ತೆ, ನಾಳೆ ಆಗುತ್ತೆ, ನಾಳೆ ಏನೇನು ಕಾರ್ಯಕ್ರಮ ಇರುತ್ತೆ ಅಂತ ತುಂಬ ಕಾತರದಿಂದ ಕಾಯ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದ ರೂವಾರಿಯಾದಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಶ್ರೀಯುತ ST Somashekar ಸಾಹೇಬ್ರಿಗೆ ನಾವು ಎಷ್ಟು ಕೃತಜ್ಞತೆಗಳನ್ನ ಹೇಳಿದ್ರು ಸಾಕಾಗಲ್ಲ. ಯಾಕೆಂದರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಯಾವ ಕ್ಷೇತ್ರದಲ್ಲಿ ನಡೀದೇ ಇರುವಂತಹ ಕಾರ್ಯಕ್ರಮಗಳನ್ನ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮೆಲ್ಲರೂ ಪರವಾಗಿ ತಾಯಿ ಚಾಮುಂಡೇಶ್ವರಿ ಒಳ್ಳೆ ಆಯಸ್ಸು, ಒಳ್ಳೆ ಆರೋಗ್ಯನ ಕೊಡಲಿ ಅಂತ ಕಾಪಾಡಲಿ ಅಂತ ಕೇಳ್ಕೊತೀವಿ. Thank you very much sir. Thank you.
ನಮ್ಮ ಜೊತೆ ಇನ್ನೊಬ್ಬ ಮಹಿಳಾ ಮುಖಂಡರಾದಂಥ ಸವಿತಾ ಅಶೋಕ್ ಅವರಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ. ಅವ್ರು ಹೇಗೆ ನವರಾತ್ರಿ ಬಗ್ಗೆ ಏನ್ ಹೇಳ್ತಾರೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಮೇಡಮ್ ನಮಸ್ತೆ, ಹೇಳಿ.
ನನ್ನ ಹೆಸರು ಸವಿತಾ ಅಂತ. ನಮ್ಮ ಯಶವಂತಪುರ ನಮ್ಮ ಹೆಮ್ಮೆ, ನಮ್ಮ ST Somashekar ಗೌಡರು ನಮ್ಮ ಹೆಣ್ಮಕ್ಳು ಗಂಡ್ಮಕ್ಳಿಗೆ ಯಾವುದೇ ಒಂದು ಬಲಪಡಿಸ್ಕೊಂಡು ಯಾವುದೇ ಕಾರ್ಯಕ್ರಮ ಆಗಿರ್ಬೋದು. ಇವತ್ತು Dasara ಅಂತ ಎರಡನೇ ವರ್ಷದ ಆರ್ಥಿಕ ಶುಭಾಶಯಗಳು Dasara ಹಬ್ಬದ. ಮತ್ತು ಈ ಕೆಲಸದಲ್ಲಾಗಿರ್ಬೋದು, ಯಾವುದ್ರಲ್ಲಾಗಿರ್ಬೋದು, ಅವರು ಸೋಲಿಲ್ಲದ ಸರದಾರ ಅಂತ ಹೇಳ್ತೀವಿ. ನಮಗೆ ಇದು ದಸರಾದಲ್ಲಿ ಮೈಸೂರು ಉಸ್ತುವಾರಿ ಆದಾಗಲೂ ನಾವೆಲ್ಲ ಹುಮ್ಮಸ್ಸಾಗಿ ಹೋಗಿ ಅಲ್ಲಿ Dasara ನೋಡ್ಕೊ ಬಂದಿದ್ವಿ. ಅವರು ಅದು ಕಣ್ಗೊತ್ಕೊಂಡು ನನಗೆ ಒಂದು ಉಸ್ತುವಾರಿ ಕೊಟ್ಟಿದ್ದರು. ಅದನ್ನು ನೋಡಿ ನನ್ನ ಕ್ಷೇತ್ರದಲ್ಲೂ ನನ್ನ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಅದ್ಧೂರಿಯಾಗಿ ಒಂದು Dasara ಆಚರಣೆ ಮಾಡಬೇಕು, ಅವರು ಒಂದು ಖುಷಿಯಾಗಿ ಇಲ್ಲೇ ಆಚರಣೆ ಮಾಡಿ ಒಂದು ವಿಜೃಂಭಣೆಯಾಗಿ ಇರಬೇಕು ಅಂತ ಮಾಡಿದರು. ಎಲ್ಲ ನಾವು ನಮ್ಮ ಸಾಹೇಬ್ರಿಗೆ Dasara ಹಬ್ಬದಲ್ಲಿ ಆ ಸಂಭ್ರಮದಲ್ಲಿ ಎಲ್ಲರೂ ಬಂದು ನಾವು ಕೈ ಜೋಡಿಸಿ ನಮ್ಮ ಸಾಹೇಬ್ರಿಗೆ ಇದೇ ರೀತಿ ಹೆಂಗೆ ನಾವೊಂದು ಹಬ್ಬಗಳಲ್ಲಾಗಿರ್ಬೋದು, ಬೇರೆ ಕೆಲಸದಲ್ಲಾಗಿರ್ಬೋದು, ಈ ನಮ್ಮ ರೋಡ್ಗಳಿರ್ಲಿಲ್ಲ, ಎಲ್ಲ ಪ್ರತಿಯೊಂದು ರೋಡ್ಗಳಿಗೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಗ ಹಬ್ಬದಲ್ಲೂ ಅಷ್ಟೇ, ಇವಾಗ ಎಲ್ಲ ಹಬ್ಬಗಳನ್ನು ಒಂದು ವಿಜೃಂಭಣೆಯಾಗಿ ಮಾಡ್ತಾ ಇರೋದು ನಮಗೆ ತುಂಬ ಖುಷಿಯಾಗುತ್ತೆ. ಅವ್ರಿಗೆ ಅವರ ಕುಟುಂಬಕ್ಕೆ ಆಯುಸ್ಸು ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ಯಶವಂತಪುರ ಕ್ಷೇತ್ರದ ಜನತೆಗೆ ಸೇವೆ ಮಾಡುವ ಶಕ್ತಿ ಅವ್ರಿಗೆ ಸೋಮಶೇಖರ್ ಸಾಹೇಬ್ರಿಗೆ, ರಾಧಕ್ಕ ಅವ್ರಿಗೆ, ನಿಸಾನ್ ಸೋಮಶೇಖರ್ ಅವ್ರಿಗೆ ಆ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ. ಅವ್ರಿಗೆ ಇನ್ನು ಮುಂದಿನ ದಿನಗಳಲ್ಲೂ ಒಳ್ಳೇದಾಗಲಿ. ಇನ್ನು ನಮ್ಮ ಜನಸೇವಕ ಅವರು ಎಷ್ಟು ಶಕ್ತಿ ಇರುತ್ತೋ ಅಲ್ಲಿವರೆಗೂ ಒಬ್ಬ ಜನಸೇವಕರಾಗಿ ನಮಗಿರಲಿ ಅವರು. ನಾವು ಅವರ ಚಿರಋಣಿಯಾಗಿ ನಮ್ಮ ಎಲ್ಲ ಮುಖಂಡರು ಇರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you madam.
ಎಲ್ರಿಗೂ ನಮಸ್ಕಾರ. ಇನ್ನು ನಮ್ಮ ದೇಶದ ಐತಿಹಾಸಿಕ ಹಬ್ಬವಾದಂತಹ Dasara ಹಬ್ಬ 11 ದಿನಗಳ ಕಾಲ ನಮ್ಮ ಯಶವಂತಪುರ ಕ್ಷೇತ್ರದ ಶಾಸಕರ ಕಚೇರಿಯಲ್ಲಿ, ST Somashekar ಅವರ ಕಚೇರಿಯಲ್ಲಿ ಇವತ್ತು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಮೊದಲನೇ ದಿನ ಶೈಲಪುತ್ರಿ ಶ್ವೇತವರ್ಣ ಇವತ್ತು ಅತ್ಯಂತ ವಿಜೃಂಭಣೆಯಾಗಿ ನಮ್ಮ ಕೆಂಗೇರಿ ಬ್ಲಾಕ್ನ ಹೇರೋಹಳ್ಳಿ, ಸಾರಿ, ನಾಗದೇವನಹಳ್ಳಿ ವಾರ್ಡ್ ಹಾಗೆ ಎಂಜಿಪುರ ವಾರ್ಡ್ ಎರಡೂ ವಾರ್ಡಿನಿಂದ ಇವತ್ತು ಕಾರ್ಯಕ್ರಮವನ್ನು ಪೂಜೆಯನ್ನು ಹಮ್ಮಿಕೊಂಡಿದ್ದಾರೆ ಶಾಸಕರ ಅಧ್ಯಕ್ಷತೆಯಲ್ಲಿ. ತುಂಬ ಖುಷಿಯಾಗುತ್ತೆ. ಏನಂದರೆ ಎಲ್ಲ ಕಡೆ ಮನೇಲೂ ಅಷ್ಟೇ ಮಾಡ್ತಿದ್ವಿ ನಾವು. ನೋಡಬೇಕು ಅಂದರೆ, Dasara ನೋಡಬೇಕು ಅಂದರೆ ಮೈಸೂರಿಗೆ ಹೋಗಬೇಕಾಗಿತ್ತು. ಅಲ್ಲಿಗೆ ಹೋಗೋದಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ನಮ್ಮ ಶಾಸಕರ ಒಂದು ವಿಶೇಷತೆ ಏನು ಅಂದರೆ, ಜನಗಳ ಕೈಲಿ ಎಲ್ಲಿ ಕಷ್ಟ ಆಗುತ್ತೋ ಅದನ್ನು ಅವರು ತುಂಬ ಸುಲಭ ಮಾಡಿಕೊಡೋವಂಥ ವೈಶಿಷ್ಟ್ಯತೆ ಅವ್ರದ್ದು. ಆ ಒಂದು ನಿಟ್ಟಿನಲ್ಲಿ ಈ Dasara ಹಬ್ಬವನ್ನು ಕೂಡ ನಾವು ಪ್ರತಿ ವರ್ಷ ನಮ್ಮ ಶಾಸಕರ ಕಚೇರಿಯಲ್ಲಿ ಹೇರೋಹಳ್ಳಿಲಿ ನಡೆಸ್ತಾ ಬಂದಿದ್ದೀವಿ. ಇದು ಎರಡನೇ ವರ್ಷ ಅತ್ಯಂತ ವಿಜೃಂಭಣೆಯಾಗಿ ಮಾಡಿದ್ದೀವಿ. 11 ದಿನಗಳ ಕಾಲ ನಿರಂತರವಾಗಿ ನಡೀತಾ ಇರುತ್ತೆ. ಪ್ರತಿದಿನವೂ ಕೂಡ ಬೆಳಗ್ಗೆ ಪೂಜೆ ಇರುತ್ತೆ, ಸಂಜೆ ಕುಂಕುಮಾರ್ಚನೆ, ಲಲಿತಾ ಸಹಸ್ರನಾಮ, ಸೌಂದರ್ಯ ಲಹರಿ, ವಿಷ್ಣು ಸಹಸ್ರನಾಮ ಅಲ್ಲದೆ ಅನೇಕ ಸಾಂಸ್ಕೃತಿಕ ಚಟುವಟಿಕೆಗಳು ನಡೆಯುತ್ತೆ. ಏನಂದರೆ ಮೈಸೂರಲ್ಲಿ ದೊಡ್ಡ ದೊಡ್ಡವ್ರಿಗೆ ಮಾತ್ರ, ಅಂದರೆ ಸೆಲೆಕ್ಟೆಡ್ ಪೀಪಲ್ಗೆ ಮಾತ್ರ ಚಾನ್ಸ್ ಸಿಗುತ್ತೆ. ಅಲ್ಲಿ ವಂಚಿತರಾದಂಥವರು ಅವ್ರಿಗೆ ಈ ಸಲ ವೇದಿಕೆ ಕೊಡಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ನಾವು ಇಲ್ಲಿ ವೇದಿಕೆಯನ್ನು ಸೃಷ್ಟಿ ಮಾಡಿದ್ದೀವಿ. ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ಒಂದೊಂದು ವೇದಿಕೆ ಇದೆ. ಹಾಗೆ ನಮ್ಮ ಹೆಣ್ಮಕ್ಳಿಗೆ, ಅದರಲ್ಲೂ ಎಸ್ಪೆಷಲಿ ಹೇಳಬೇಕು ಅಂದರೆ ಶಾಸಕರು ಹೆಣ್ಮಕ್ಳಿಗೆ ಭಾಳ ಒತ್ತು ಕೊಡ್ತಾರೆ. ನಮ್ಮ ಕಾರ್ಯಕ್ರಮ ಕಲ್ಚರಲ್ ಆ್ಯಕ್ಟಿವಿಟೀಸ್ ಕೂಡ ಇದೆ. ಸಂಜೆ ಎಲ್ಲರೂ ಬನ್ನಿ ಅಂತ ನಿಮ್ಮ ಚಾನಲ್ ಮುಖಾಂತರ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಅದಲ್ಲದೆ ನಿತ್ಯ 11 ದಿನಗಳ ಕಾಲವೂ ಕೂಡ ನಿತ್ಯ ನಿರಂತರ ದಾಸೋಹ ನಡೀತಾ ಇರುತ್ತೆ. ಯಾವುದಕ್ಕೂ ಊಟ ತಿಂಡಿಗೆ ಯಾವುದಕ್ಕೂ ಇದಿಲ್ಲದೆ ದಯವಿಟ್ಟು ಎಲ್ಲ ಸಾರ್ವಜನಿಕರು ಬರಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ. ಹಾಗೆ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ನಾಡ ಹಬ್ಬವಾದ Dasara ಹಬ್ಬಕ್ಕೆ ಎಲ್ಲರಿಗೂ ಶುಭವಾಗಲಿ ಅಂತ ಹೇಳಿ ಕೋರ್ತೀನಿ. ನಮಸ್ಕಾರ.